ಬಂಧುಗಳೇ ನಮಸ್ಕಾರ, ಹೇಗಿದ್ದಾರೆ ಎಲ್ಲರೂ? Chidu media YouTube channel ನೋಡ್ತಾರೋ ದಯವಿಟ್ಟು subscribe ಮಾಡ್ಕೊಳ್ಳಿ. ಮತ್ತು ನಾನು ಇವತ್ತು ಒಂದು ಗ್ರಾಮದಲ್ಲಿ, ಒಂದು ಚಿಕ್ಕ ಗ್ರಾಮ, ಈ ಪುಟ್ಟ ಗ್ರಾಮದಲ್ಲಿ ಅಡಿಕೆ ತೋಟದ ಮಧ್ಯೆ ಅವರ ಒಂದು ನೀರಿಗೋಸ್ಕರ ಹೊಂಡ ಮಾಡಿದ್ದಾರೆ. ರೀಸೆಂಟಾಗಿ ಹೊಂಡ ಮಾಡಿದ್ದಾರೆ. ಸೊ ಹೊಂಡ ಮಾಡಿ ಅದಕ್ಕೆ ನೀರು ಬಿಟ್ಟು ತುಂಬ ಚೆನ್ನಾಗಿ, ಯಾಕೆಂದರೆ ಈಗ ಬೋರ್ಗಳು ಫೇಲ್ ಆದ ಕಾರಣ ಎಲ್ಲ ಕಡೆ ನೀರಿಲ್ಲ. ತೋಟಗಳಿಗೆ ಉಳಿಸ್ಕೊಳ್ಳೋ ಅಂಥ ನೀರು ಬೇಕೇ ಬೇಕಲ್ವ? ಈಗ ತೋಟ ಉಳಿಬೇಕಂದ್ರೆ ನೀರು ಬೇಕೇ ಬೇಕು. ಸೊ ಈ ಕಾರಣದಿಂದ ಅವ್ರೇನು ಮಾಡಿದ್ದಾರೆ, ಒಂದು ದೊಡ್ಡ ಹೊಂಡ ತೋಡಿಸಿ ಅದಕ್ಕೆ ಟಾರ್ಪಲ್ ಹಾಕಿ ಅದ್ರ ಮೇಲೆ ಫುಲ್ಲು ನೀರು ತುಂಬಿಸಿದ್ದಾರೆ. ಸುಮಾರು 25ರಿಂದ 25 ಅಡಿ ಆಳ ಇದೆ. ಸೊ ಇಂಟರ್ನಲ್ 25 ಅಡಿ ಆಳ ಇದೆ, ಫುಲ್ ನೀರು ತುಂಬಿಸಿದ್ದಾರೆ. ಸೊ ಅದ್ರ ಫುಟೇಜ್ ನಾನು ತೋರಿಸ್ತೀನಿ, ಇಲ್ಲೇ ಪಕ್ಕದಲ್ಲಿದೆ. ಬಟ್ ನಮ್ದೇನು ಕೆಲಸ ಅಂದರೆ, ಸೊ ಈಗ ಹೊಂಡ ತೋಡಿಸಿ ನೀರು ತುಂಬಿಸಿದ್ರೆ ಸಾಕಾಗಲ್ಲ, ಅದಕ್ಕೆ ಸೇಫ್ಟಿ ಕೂಡ ಮಾಡಬೇಕು. ಪ್ರತಿಯೊಬ್ಬರು ಅಡಿಕೆ ಯಾರ್ಯಾರು ಬೆಳೆದಿದ್ದಾರೆ, ಸೊ ಅವ್ರಿಗೆ ಈ ಒಂದು ವಿಡಿಯೋ ತುಂಬ ಹೆಲ್ಪ್ ಆಗುತ್ತೆ. ಕೆಲವೊಂದು ಜಾಗದಲ್ಲಿ ಒಂದು ಅನಾಹುತ ನಡೆಯುತ್ತೆ. ಯಾಕಂದರೆ ಇವಾಗ ಬೇಸಿಗೆಗಾಲದಲ್ಲಿ ಬಿಸಿಲು ಜಾಸ್ತಿ ಆದಾಗ ಅವಾಗೇನು ಮಾಡ್ತಾರೆ ಹುಡುಗರು, ಹುಡ್ಕೊಬಂದು ಈಜಾಡೋದು, ಸೊ ಇದೆಲ್ಲ ಮಾಡ್ತಾರೆ, ತಮ್ಮ ಪ್ರಾಣನ ಕೂಡ ಕಳ್ಕೊತಾರೆ ಮಿಸ್ ಆಗಿ. ಸೊ ಇದೆಲ್ಲ ಆಗ್ತಾ ಇರುತ್ತೆ. ಸೊ ಆ ಕಾರಣದಿಂದಾಗಿ ಇವರು ಒಂದು ಚಿಕ್ಕ ಪ್ಲ್ಯಾನ್ ಏನಂತ ಹೇಳಿದ್ರೆ, ಸೊ ಇದ್ರೊಳಗಡೆ ಎರಡು ಅಡ್ವಾಂಟೇಜ್ ಇದೆ. ಒಂದು ಬಿಸ್ನೆಸ್ ಮಾಡ್ಬೋದು, ಸೊ ಇನ್ನೊಂದು ಈ ಒಂದು ಅನಾಹುತಗಳನ್ನ ತಪ್ಪಿಸ್ಬೋದು. ಫಸ್ಟ್ ಒನ್ ಏನು ಅಂದರೆ, ಬಿಸ್ನೆಸ್ ಏನು ಮಾಡ್ಬೋದು, ಮೀನು ಸಾಕಾಣಿಕೆ ಮಾಡ್ಬೋದು. ಯಾಕಂದರೆ ಇದರಲ್ಲಿ ಯಾವಾಗಲೂ ನೀರು ಕೂಡ ಇದ್ದೇ ಇರುತ್ತೆ. ಯಾಕಂದರೆ ಬೋರಿಂದ ಡಂಪ್ ಮಾಡಿ ಅಲ್ಲಿ ನೀರನ್ನ ಫುಲ್ ಮಾಡಿರ್ತಾರೆ. ಸೊ ಇದ್ರೊಳಗಡೆ ಅಲ್ಲಿ ಮೀನು ಸಾಕಣೆ ಮಾಡ್ತಾರೆ ಒಂದು. ಎರಡನೇದು, ಈ ಥರ ಏನು ಹುಡುಗರು ಹೇಳ್ದೆ ಕೇಳದೆ ಬಂದು ಈಜಾಡೋಕೆ ಹೋಗಿ ತಮ್ಮ ಪ್ರಾಣನ ಕಳ್ಕೊತಾರೆ. ಸೊ ಈ ಥರ ಒಂದು ಇದು ಕೂಡ ತಡಿಬೋದು. ಸೊ ಈ ಥರ ಆಗಿ ಇನ್ನೊಂದು ಏನಪ್ಪ ಅಂದರೆ, ಸೊ ಈ ಒಂದು ನಮ್ದೇನು ವರ್ಕ್ ಅಂದರೆ, ನಾವು ಸುತ್ತ ಈಗ ನಮ್ಮ ವರ್ಕ್ ಬಂದು ರೆಡಿಮೇಡ್ ಸ್ಲ್ಯಾಬ್ನ ನಾವು ಇಲ್ಲಿ ಫಿಕ್ಸ್ ಮಾಡ್ಕೊಡೋದು. ಸೊ ಇದೇ ಥರ ಈಗ ನಮಗೆ ಪರಿಚಯ ಇರೋದ್ರಿಂದ ಸೊ ಈ ಒಂದು ವರ್ಕ್ನ ನಾವು ಮಾಡ್ತಾ ಇದ್ದೀವಿ ಇಲ್ಲಿ. ಸೊ ರೆಡಿಮೇಡ್ ಸ್ಲ್ಯಾಬ್ನ ಪೂರ್ತಿ ಹೊಂಡದ ಪೂರ್ತಿ ನಾವು ಇಲ್ಲಿ ಫಿಕ್ಸ್ ಮಾಡಿದ್ದೀವಿ. ಸೊ ಅನ್ನೋ ವಿಡಿಯೋ ಸೊ ಈ ಒಂದು ವಿಡಿಯೋದಲ್ಲೇ ಸಿಗುತ್ತೆ ನಿಮಗೆ, ಪೂರ್ತಿ ನೋಡಿ. ಆ್ಯಂಡ್ ಯಾರು ನೋಡ್ತಾ ಇದ್ದೀವಿ ದಯವಿಟ್ಟು ಶೇರ್ ಮಾಡಿ, ತುಂಬ ಹೆಲ್ಪ್ ಆಗುತ್ತೆ. ಆ್ಯಂಡ್ ಲೈಕ್ ಮಾಡಿ ಮತ್ತು subscribe ಮಾಡೋದು ಮರಿಬೇಡಿ. ಆ್ಯಂಡ್ ನೋಡಿ, ಈಗ ತೋರಿಸ್ತೀನಿ ನಾನು ನಿಮಗೆ. ಇನ್ನು ನೋಡಿ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಯಾಕೆಂದರೆ ಇದನ್ನು ಪ್ರೋಗ್ರೆಸ್ಸಲ್ಲಿದೆ. ಇದು ಮುಗಿಯೋಷ್ಟೊತ್ತಿಗೆ ಇನ್ನೂ ಒಂದು 1 ಡೇ 2 ಡೇಸಲ್ಲಿ ಮುಗಿಸ್ತೀವಿ ನಾವು. ತುಂಬ ಸ್ವಲ್ಪ ದೊಡ್ಡ ಜಾಗ ಇದು. ಟೋಟಲಿ 20 ಅಡಿ ಅಂದರೆ 20 ಅಡಿ ಆಳದಲ್ಲಿದೆ ಇದು. ಟೋಟಲ್ ಅಡಿ ಕೆಪಾಸಿಟಿ 20 ಅಡಿ ಅಂತ ಹೇಳಿದ್ರೆ ಸುಮಾರು ನನ್ನ ಕಡೆ 30,000 ಲೀಟ್ರು ವಾಟ್ರು ಜಾಸ್ತಿನೇ ಹಿಡಿಬೋದು. ಸೊ ನನ್ನೊಂದು ಇದಷ್ಟೇ. ಸೊ ಇಲ್ಲಿಂದ ನೋಡಿ, ಕಂಬ ಅಲ್ಲಿಂದ ಸ್ಟಾರ್ಟ್ ಆದರೆ ಅಲ್ಲಿ 2 3 4 5 6 7 8 ಮತ್ತು ಇಲ್ಲಿ 2 ಹಾಕಿದೆ ನೋಡಿ, 10.
ಸೊ 11, 12, 13. ಸೊ ಇಲ್ಲಿಂದ ನೋಡಿ, ಇಲ್ಲಿಂದ ಹಾಗೇನೆ ಹಾಗೆ. ಆಮೇಲೆ ಇನ್ನೊಂದು ಹೊಂಡ ನೋಡಿ, ಇದು ಯಾವ ಥರ ಇವರು ಟಾರ್ಪಲ್ ಹಾಕಿದಾರೆ ಅಂದರೆ, ಈ ಟಾರ್ಪಲ್ಲು ಎಷ್ಟು 30,000 ಏನೋ ಬಿತ್ತು ಅಂತ ಹೇಳಿದ್ರು ಅವರು. ಎನಿ ಟೈಮ್ ನೀರಿದ್ದರೆ ಈ ಟಾರ್ಪಲ್ಲಿನ ಸಮಸ್ಯೆ ಆಗಲ್ಲ. ಸೊ ಇದೇ ಥರ ಈ ಒಂದು ಕಾನ್ಸೆಪ್ಟ್ ಏನಿದೆ ಗೊತ್ತಾ, ಇಲ್ಲೆಲ್ಲ ಫುಲ್ ಪ್ಲೇಟ್ ಬರುತ್ತೆ. ಅಲ್ಲೇ ಏನಾಗುತ್ತೆ, ಒಂದು ಸೇಫ್ಟಿ ಆಗುತ್ತೆ. ಫಸ್ಟ್ ಒನ್ನು ಯಾವುದು ಕೂಡ ತೊಂದರೆ ಆಗ್ದಂಗೆ, ಏನು ಕೂಡ ತೊಂದರೆ ಆಗ್ದಂಗೆ ಸೇಫ್ ಮಾಡ್ಕೋಬೋದು. ಎರಡನೇದು ನೋಡಿ, ಇಲ್ಲಿಂದ ಫುಲ್ಲು ಅದೆಲ್ಲ ಫುಲ್ಲು ಕವರ್ ಆಗುತ್ತೆ. ಆ್ಯಕ್ಚುಲಿ ಇದು ವೀಡಿಯೋ ಪೂರ್ತಿ ಆದಮೇಲೆ ಇನ್ನೊಂದು ವೀಡಿಯೋ ಮಾಡ್ತೀನಿ. ಇದು ಫಸ್ಟ್ ಒಂದು ನಿಮಗೆ ಗೊತ್ತಾಗಲಿ ಅಂತ ನಾನು ಮಾಡ್ತಾ ಇರೋದಷ್ಟೇ. ಇಲ್ಲಿ ಎರಡು ಅಡ್ವಾಂಟೇಜ್ ಏನಂದರೆ ಮೀನು ಸಾಕಾಣಿಕೆ ಮಾಡ್ಬೋದು.
ಅಲ್ಲಿ ಹೊರಗೆ ಹೋಗಿ ಕಾಯ್ತೈತೆ ಅದು ಕರೆಕ್ಟಾಗಿ.
ವಿಡಿಯೋ ತೋರಿಸ್ಬಿಟ್ರೆ ಓಕೆ. ಇನ್ನೊಂದು ಈ ಹೊಂಡದಲ್ಲಿ ಏನು ಗೊತ್ತಾ, ಇಲ್ಲಿ ಮೀನು ಸಾಕಾಣಿಕೆ ಮಾಡ್ಬೋದು. ಮೀನು ಸಾಕಾಣಿಕೆಯಿಂದ ಏನಾಗುತ್ತೆ ನಿಮಗೆ ಅಂದರೆ, ಒಂದು ಕಮರ್ಷಿಯಲ್ ಆಗಿ ಇನ್ನೊಂದು ಅಮೌಂಟ್, ಒಂದು ಎಕ್ಸೆಸ್ ಆಫ್ ಅಮೌಂಟ್, ಒಂದು ಪರ್ 3 ತಿಂಗಳಿಗೆ ಮೀನು ಇಳುವರಿ ಬರುತ್ತೆ. ಸುಮಾರು 1.5-2 ಲಕ್ಷ ರೂಪಾಯಿವರೆಗೂ ಅರ್ನ್ ಮಾಡ್ಬೋದು. ಜಾಸ್ತಿ ಏನು ವರ್ಕ್ ಇರಲ್ಲ. ಸೊ ಇಲ್ಲಿ ಒಬ್ಬರು ನೋಡ್ಕೊಳ್ಳೋದಿದ್ರೆ ಸಾಕು. ಇದು ಕೂಡ ಒಂದು ಬೇರೆ ಥರ ಬಿಸ್ನೆಸ್ ಕನ್ವರ್ಟ್ ಮಾಡ್ಕೋಬೋದು ಕಮರ್ಷಿಯಲ್ ಆಗಿ. ಇದರಲ್ಲಿ ಎರಡು ಥರ ಅಡ್ವಾಂಟೇಜ್ ನಾನು ಹೇಳ್ತಾ ಇರೋದು. ಆ್ಯಂಡ್ ಸೊ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು subscribe ಮಾಡ್ಕೊಳ್ಳಿ. ಮತ್ತು ಬೇರೆ ವಿಡಿಯೋದಲ್ಲಿ ಸಿಗೋಣ. ಹಾಗಾಗಿ ಶೇರ್ ಮಾಡೋದು ಮರಿಬೇಡಿ. Thank you, ನಮಸ್ಕಾರ.